ಪ್ರಭು ನ್ಯೂಸ್ಗೆ ಸ್ವಾಗತ ಜೈ ಸಹಕಾರ ಶ್ರೀ ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘ ನೀಡ್ ಹಾಗೂ ಅಕ್ವಾಟ್ ಶಾಖೆ ಇದರ ಇಪ್ಪತ್ತೇಳನೇ ವಾರ್ಷಿಕ ಸರ್ವಸಾಧಾರಣ ಸಭೆಯು ಮಂಗಳವಾರ ದಿನಾಂಕ ಹದಿನಾರು ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ತೈದರಂದು ಮುಂಜಾನೆ ಹನ್ನೊಂದು ಗಂಟೆಗೆ ಶ್ರೀ ನರೇಹರಿ ದೇವಸ್ಥಾನದ ಆವರಣದಲ್ಲಿ ಯಶಸ್ವಿಯಾಗಿ ಜರುಗಿತು ಈ ಒಂದು ಶಿವಲಿಂಗೇಶ್ವರ ಕ್ರೆಡಿಟ್ ಸೌಹಾರ್ದ ಸಹಕಾರಿ ಸಂಘಕ್ಕೆ ಒಟ್ಟು ಸದಸ್ಯರು ಹನ್ನೆರಡು ನೂರ ಒಂಬತ್ತು ಷೇರು ಬಂಡವಾಳ ಮೂವತ್ತು ಲಕ್ಷಕ್ಕಿಂತ ಹೆಚ್ಚು ಒಟ್ಟು ಠೇವುಗಳು ಇಪ್ಪತ್ತ್ಮೂರು ಕೋಟಿ ಸಾಲ ವಿತರಣೆ ಹದಿನೆಂಟು ಕೋಟಿ ದುಡಿಯುವ ಬಂಡವಾಳ ಇಪ್ಪತ್ತೈದು ಕೋಟಿ ಎಪ್ಪತ್ತು ಲಕ್ಷ ಈ ವರ್ಷ ನಿವ್ವಳ ಲಾಭ ಹದಿನೈದು ಲಕ್ಷ ಐವತ್ತ್ಮೂರು ಸಾವಿರ ಮತ್ತು ಸದಸ್ಯರಿಗೆ ಲಾಭಾಂಶ ವಿತರಣೆ ಡಿವಿಡೆಂಟ್ ವಿತರಣೆ ಹದಿನೈದು ಈ ಕಾರ್ಯಕ್ರಮದ ನಿರೂಪಣೆ ಮತ್ತು ವರದಿ ವಾಚನ ಶ್ರೀ ಸನದಿ ಇವರು ಮಾಡಿದರು ಕಾರ್ಯಕ್ರಮದ ಅಧ್ಯಕ್ಷತೆ ಶಿವಾನಂದ್ ಅಲ್ಲೂರೆ ಇವರು ವಹಿಸಿದ್ದರು ಈಗ ಮುಂದಿನ ಇವತ್ತು ಜರುಗಿಸಿಕೊಳ್ಳಾಗ್ತಾ ಇದೆ ಸದರಿ ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲರಿಗೂ ಪೂರ್ವವಾಗಿ ಸಾಧಕ ಇದ್ದೀನಿ ಅಧ್ಯಕ್ಷರಾದಂತ ಶ್ರೀ ಶಿವಾನಂದ್ ಅಪ್ಪ ಅಲೂರಿಯವರು ಈ ಸಭೆಗೆ ಅಧ್ಯಕ್ಷತೆಯನ್ನು ವಹಿಸಬೇಕಂತ ಅವರನ್ನೇ ಚಿನಿ ಮಾಡಿ वेदिके मेले उपस्थिती अध्यक्ष शिवानंद अल्लुरे उपाध्यक्ष मारुती पाटील सदस्य इंगळे महादेव मुसळे अदे रीती जाकिर सनदी अशोक गुरव नरेश वडगोळ श्रीधर गुगरे सागर सटाळे सुधाकर कुंभार मारुती नाईक शबाना सनदी प्रतिभा कापसे मुख्य अतिथी आगम सुरेश जी जिबगोजी मुख्योपाय सरकारी प्रौढशाले कती अदे रिती अन्नप्पा ಜಿ ಮರಾಠಿ ಪ್ರಾಚಾರ್ಯರು ಪಿಯು ಕಾಲೇಜ್ ಬಾಡ್ ಪ್ರೊಫೆಸರ್ ಎಸ್ ಎಂ ಸರ್ ನಿವೃತ್ತ ಪ್ರಾಚಾರ್ಯರು ಡಾಕ್ಟರ್ ಅಲ್ರಾಫ್ ನಾಯ್ಕವಾಡಿ ಯುವ ವಿಜ್ಞಾನಿಗಳು ಲೆಕ್ಕಪುರ ಪರಿಶೋಧಕ ಎಸ್ ಎಸ್ ಕಮ್ತೇಶ್ ಸಿಂಹೆ ಅದೇ ರೀತಿ ಚನ್ನಪ್ಪ ಹಿಟ್ನಿ ಸದಾಶಿವ ನಾಯ್ಕಮನಿ ಮುಂತಾದವರು ವೇದಿಕೆ ಮೇಲೆ ಉಪಸ್ಥಿತರಿದ್ದರು ವಿಶೇಷವಾಗಿ ಆಗಮಿಸಿದಂತ ಮಲ್ಲಿಕಾರ್ಜುನ್ ಕಮ್ತೆ ಹತ್ರವಾಟ್ ಮಹೇಶ್ ಹಿರೇಕುಡಿ ಹೇಮಾ ಬೋಳ್ಗುಂಡೆ ಮುಖ್ಯೋಪಾಧ್ಯಾಯರು ಪ್ರೌಢಶಾಲೆ ಬಾಡ್ ಎಸ್ ಕೆ ಮುತ್ನಾಳ್ ಪ್ರೈಮರಿ ಶಾಲೆಯ ಮುಖ್ಯೋಪಾಯರು ಅದೇ ರೀತಿ ಗ್ರಾಮ ಪಂಚಾಯತ್ ಎಲ್ಲ ಸದಸ್ಯರು ನರಹರಿ ಯಾತ್ರಾ ಕಮಿಟಿಯ ಎಲ್ಲ ಸದಸ್ಯರು ಪದಾಧಿಕಾರಿಗಳು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಸದಸ್ಯರು ಪದಾಧಿಕಾರಿಗಳು ಮತ್ತು ಸಿಬ್ಬಂದಿಯವರು ಬಾಡ್ ಕರಜ್ಗಾ ಕನಗಳ ಬಾಡ್ ಬಾಡ್ವಾಡಿ ಹಾಗೂ ಹತ್ತರವಾಟ್ ಆಲೂರ್ ಕೆಎಂ ಅಕ್ವಾಟ್ ನಿರ್ಸೋಸಿವಾಡಿ ಮಾಂಗನೂರ್ ಕೆಸ್ತಿ ಬಿದ್ರೋಳಿ ಹಾಗೂ ಅನೇಕ ಗ್ರಾಮಗಳಿಂದ ಸದಸ್ಯರು ಮತ್ತು ಹಿತಚಿಂತಕರು ಆಗಮಿಸಿದ್ದರು ವಿಶೇಷ ಉಪಸ್ಥಿತಿ ಅಪ್ಪ ಜಕಾತಿ ಹೊನ್ನಿಹಳ್ಳಿ ಕಲಗೌಡ ಪಾಟೀಲ್ ಸದಾಶಿವ ಜಾಡರ್ ಗುರುನಾಥ್ ಕದಂ ರಾಜು ಗುಂಡ್ಕಲೆ ಘಟ್ಕಪ್ಪ ಮಡಿವಾಳ್ ಮಹಾವೀರ್ ಜೈನ್ ಸದಾಶಿವ ಮಗ್ದೂಮ್ ಅದೇ ರೀತಿ ಗಂಗಪ್ಪ ಬೋರ್ಗಳ್ಳಿ ಶಿವಾನಂದ್ ನಾಯ್ಕಮಣಿ

ದುಡಿ ಬಂಡವಾಳ ಮಾರ್ಚ್ ಮೂವತ್ತೊಂದಕ್ಕೆ ಹದಿನೆಂಟು ಕೋಟಿ ಲಕ್ಷ ಹದಿನೆಂಟು ಕೋಟಿಗೆ ಮೇಲ್ಪಟ್ಟ ದುಡಿ ಬಂಡವಾಳ ಮಾರ್ಚ್ ಹದಿನೆಂಟು ಕೋಟಿ ಇತ್ತು ಎಷ್ಟು ಕೊಡ್ತಾರಂತ ಅವರೇ ಹೇಳ್ತಾರೋ ಆ ಬಗ್ಗೆ ಡಿವಿಡೆಂಟ್ ಬಗ್ಗೆ ಪರಿಷತ್ರು ಹದಿನೈದು ಪರ್ಸೆಂಟ್ ಡಿವಿಡೆಂಟ್ ಲಾಭಾಂಶವನ್ನು ಪ್ರತಿಯೊಂದು ಶೇರ್ ಮೆಂಬರ್ ಕೊಡ್ರಿ ಅಂತ ಹೇಳಿ ಘೋಷಣೆ ಮಾಡಿದ್ದಾರೆ ही वर्ष एक वेगळी हद्द इपतम एस बी खाते मॅग आ डेंड हा हाकोतेव निम्ग याव बेक अमौंट वैर एर सल वोटी एवत लक्ष रुपये बड्डी वसूल मार्तेवतो गुरी इटेव टर्न ओवर् लेख हाकिंग कोटी एवत लक्ष रुपये मंदिन बड्डी वसूलोव आैकी वोटी अरवत लक्ष रुपये खर्च आगो साध्य अंदाज खर्च सारी वोटी तोबत लक्ष रुपये बड्डी अंदाज आदाय कोटी तं ಒಂದು ಕೋಟಿ ತೊಂಬತ್ತು ಲಕ್ಷ ರೂಪಾಯಿ ಆದಾಯ ಬಡ್ಡಿ ವಸೂಲಿ ಮಾಡ್ತೇವೆ ಖರ್ಚು ಒಂದು ಎಂಬತ್ತೈದು ಒಂದು ಕೋಟಿ ಎಂಬತ್ತೈದು ಖರ್ಚು ಆಗ್ತಾವೆ ಐದು ಲಕ್ಷ ರೂಪಾಯಿ ನಿವ್ವಳ ನಿವ್ವಳಿ ಲಾಭದ ಮಾಡಬೇಕಾದೈತೆ ಹೆಚ್ಚಾಗ್ತೈತಿ ಬರೀ ನಾವು ಕಡಿಮೆ ಹಿಡ್ಕೊಂಡು ಹೋಗ್ತೇವೆ ಯಾಕಂದ್ರೆ ಹಿಂದಿನ ಸಲ ಐದು ಹರಿತು ಹನ್ ಈಗ ಹದಿನೈದು ಗುರಿತ್ತು ಹಿಂಗೆ ಆ ಮೂಮೆಂಟ್ ನಮ್ಮ ವಸೂಲಿ ಆ ಥರ ಎಲ್ಲ ಆಗಿ ಹೆಚ್ಚು ಅನುಕೂಲ ಆದರೂ ಆಗಿದೆ ಆದ್ರೆ ಐದು ಲಕ್ಷ ನಾವು ಪ್ರಾಫಿಟ್ ಮಾಡ್ತೇವೆ ಅಂತ ಒಂದು ಗುರಿ ಇಟ್ಕೊಂಡಿ ಬರೀ ಅಂದ್ರೆ ಈಗ ನೀವು ಅನಾರ ಒಂದು ಎಂಬತ್ತೈದು ಒಂದು ಕೋಟಿ ಎಂಬತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡ್ತೀರ ಅಂತಂದ್ರೆ ಏನೇನು ಖರ್ಚು ಮಾಡೋದ खर्च येणार तर जवळपास पंचवीस सत्तावीस वर्षाचा काय जर बघितला तर या संस्थेनं सर्वसामान्य माणसाच्या मनामध्ये एक अतिशय विश्वास केलेलं आहे माणसाच्या जीवनामध्ये अनेक प्रश्न असतात मुलांच्या शिक्षणाचे प्रश्न असतात मुला मुलींची लग्न करायची असतात कधी कधी सर्वसामान्य माणसाच्या आरोग्याचे प्रश्न असतात आणि अशा वेळी पैसा हा फार महत्वाचा घटक आहे माणसाला जीवनामध्ये सगळी नाटकं करता येतात पण पैशाचं कर नाटक करता येत नाही आणि मग अशा वेळेला एका बाजूला पैसे द्यायचे म्हटले तर कठोर नियम असतात आणि एका बाजूला सर्वसामान्य माणसाच्या अडचणी असतात तर नियम आणि अडचणी या दोन्हीच्या मध्ये एक सुवर्णमध्ये काढायचा असतो आणि हा सुवर्ण काढून माणसाच्या सुखदुःखामध्ये ಶಿವಲಿಂಗೇಶ್ವರ್ ಬಹಳ ಸಣ್ಣ ಪ್ರಮಾಣ ಬಿಜಿ ಪ್ರಮಾಣ ಮೂವತ್ತೆರಡು ಕೋಟಿ ಹೊರ ಅನ್ನೋ ಹೊರಗಾಡಿಗಲ್ಲ ಮೂವತ್ತೆರಡು ಕೋಟಿ ಹೊರ ನಮ್ಮ ಯಾಕೆ ಬಾಡದಾಗ ನೆಲ್ಲ ಕ್ಷೇತ್ರದಾಗ ಕಳೆದೈತಿ ಎಲ್ಲ ರಾಜಕೀಯ ವ್ಯಕ್ತಿಗಳಿದಾರೆ ಎಲ್ಲ ಸಂಘಕ್ಕೆ ಸೇವಾ ಮಾಡುವಂಥ ಯುವಕರು ಇದ್ದಾರೆ ಎಲ್ಲರೂ ಮನೆಗಿನಾಗೈತೆ ಅವಾಗ ಐತೆ ಬೆಳೆಯಾಗೈತಿ ಅದಕ್ಕೆ ಯಾವ ಪಾರ್ಟಿ ಪಕ್ಷಕ್ಕೆ ಬಂದ ನಾಕ ಎಲ್ಲ ಹೊರಗೇಟು ಬಂದರು ಈಗ ಬಂದ್ರೆ ಅವ್ರ ಜನ ಅವ್ರ ಜನ್ಮನ ಅವ್ರ ಹಿಂಗೆ ಆ ಪ್ರಕಾರ ಬ್ಯಾಂಕ್ ಆಗೈತಿ ಇದಕ್ಕೆಲ್ಲ ಸರ್ ನಿಮ್ದು ಎಲ್ಲ ನಿಮ್ಮ ಸರ್ಕಾರ ಸದಾ ಇರಬೇಕು ಅವ್ರಿಗೆ ಈ ಸರ್ಕಾರ ಐತಿ ಅವ್ರ ಸಂಶಯ ಭವನ ಯಾರ ಇಲ್ಲ ಅವ್ರದ್ದು ಎಲ್ಲ ಮಂಡಳಿ ಚಲೋ ಐತಿ ಚರ್ಮ ಚಲೋ ಇದೂ ಒಂದಿಸ್ವಾಸ ಆ ಪ್ರಕಾರ ಅವಾಗ ಈ ಮಂದಿರ ಕೊಡಗೈ ಅವಾಗ ನೀವೆಲ್ಲ ಹಿಂಗೆ ಸರ್ಕಾರ ಒಂದ್ ಸಾವಿರದ ಎರಡ್ನೂರ ಒಂಬತ್ತು ಸದಸ್ಯರು ನಾವು ಏನಾದರೂ ಹಿಡಿದ ಹಿಡ್ಕೋಬೇಕು ಅವ್ರ ವಿಚಾರಗಳನ್ನ ಒಂದ್ ಕಡೆ ತರಬೇಕಂತಂದ್ರೆ ನಿಜವಾಗ್ಲೂ ಈ ಶಿವಲಿಂಗೇಶ್ವರ ಆ ಒಂದು ಸಂಘದ ಏನ ಆಡಳಿತ ಮಂಡಳಿ ಇತ್ತಲ್ಲ ಅವ್ರಿಗೆ ಆ ದೇವರ ಕಾಲದ ಏನ್ ಮಾಡ್ಲಿ ಅಂತಂದ್ರ ನಿರಂತರವಾದ ಶಕ್ತಿಯನ್ನು ಕೊಡ್ಲಿ ಯಾಕಂದ್ರೆ ಇದು ಹತ್ತೊಂಬತ್ತೂರ ತೊಂಬತ್ತೊಂಬತ್ತು ತೊಂಬತ್ತೆಂಟು ತೊಂಬತ್ತ ಪ್ರಾರಂಭ ಆಯಿತು ಅಲ್ಲಿ ಹನ್ನೆರಡು ಲಕ್ಷ ಅರವತ್ತೆರಡು ಸಾವಿರದ ಒಳ್ನೂರ ನಲ್ವತ್ ಮೂರ ರೂಪಾಯಿಗಳಿಂದ ಪ್ರಾರಂಭ ಆಯ್ತಿದ್ವಿ ಆ ವರ್ಷದ ಆದ್ರೆ ಅದೊಳಗೆ ನೋಡ್ರಿ ಒಂದ್ನೂರ ನಲ್ವತ್ ಮೂರು ಯಾರ್ಯಾರು ಯಾವ್ದಾದ್ರು ಶಬ್ದ ತಪ್ಪಾಗಿ ಕೇಳುತ್ತಾರೆ ಆದ್ರೆ ಸಂಘಕ್ಕೆ ಸಂಘಕ್ಕೆ ಗಳಿಸು ಬಳಸು ಉಡಿಸು ಗಳಿಸುವುದರಲ್ಲಿಯೂ ಹಲವಾರು ಹಾದಿಗಳಿವೆ ಬಳಸುವುದರಲ್ಲಿಯೂ ಹಲವಾರು ಹಾದಿಗಳಿವೆ ಉಳಿಸುವುದರಲ್ಲಿಯೂ ಹಲವಾರು ಹಾಜುಗಳಿವೆ ಗಳಿಸಬೇಕಾದ್ರೆ ಒಳ್ಳೆಯ ಹಾದಿಯಲ್ಲಿ ಕಾಯಕವೇ ಅನ್ನೋ ತತ್ವದಲ್ಲಿ ನಾವು ಗಳಿಸಬೇಕು ನಾವು ಮಾಡುವ ಕೆಲಸವನ್ನ ಪ್ರೀತಿಸಬೇಕು ಆ ಕೆಲಸದಲ್ಲಿ ಗಳಿಸಬೇಕು ಅಡ್ಡ ದಾರಿಯಲ್ಲಿ ಗಳಿಸಿದ ಹಣ ಅದು ಕಡೆಯವರೆಗೆ ಬರಲಾರದು ಯಾಕಂದ್ರೆ ಕಾಯಕದಲ್ಲಿ ಸಂತೋಷವನ್ನ ಪಟ್ಟು ಗಳಿಸಿದರೆ ನಿಸ್ವಾರ್ಥತೆಯಿಂದ ಗಳಿಸಿದರೆ ಅದು ನಮಗೆ ನಮ್ಮ ಕುಟುಂಬಕ್ಕೆ ನಮಗೆ ಒಳ್ಳೆಯದನ್ನ ಅನ್ನೋದನ್ನ ನಾನು ಅನುಭವಿಸಿ ನಾನು ಈಗ ಮಾತಾಡ್ತಾ ಇದ್ದೇನೆ ನಡ್ಸ್ಕೊಂಡ್ ಬರೋದು ಅಂತ ಏನು ದೊಡ್ಡ ದೊಡ್ಡ ಸಾಧನೆಯ ಸಾಧನೆಯ ಯಾಕಂದ್ರೆ ಇವರೆಲ್ಲ ಇವರೆಲ್ಲಾ ಕ್ಲಾಸ್ಮೇಟ್ಸು ಕಂಪ್ನಿ ಈಗ ಬಂದಿದ್ದಾರೆ ಸಿ ಎ ಅವರೆಲ್ಲ ಆಡಿಟ್ ಮಾಡ್ತಕ್ಕಂಥರು ಆಮೇಲೆ ಶಿವಾನಂದ ಇವರೆಲ್ಲ ಇವ್ರೆಲ್ಲಾ ಗೆಳೆಯರೆಲ್ಲ ಸೇರ್ಕೊಂಡು ಏನೋ ಹುಡುಗಾಟಿಕೆ ಮಾಡಕ್ ಹೊಂಟಂಗ ಯಾರು ಹುಡುಗಾಟಿಕೆ ಏನಲ್ಲ ಅನ್ನೋ ಇದ್ದಂತ ಬ್ಯಾಂಕ್ ಅನ್ನ ಒಂದು ಸರಿಯಾದ ಮನಸ್ಸು ಸ್ವಚ್ಛವಾದಂತ ಮನಸ್ಸು ಇತ್ತಂದ್ರೆ ಒಳ್ಳೇದು ಮಾಡಬೇಕಪ್ಪ ನಾಲ್ಕು ಮಂದಿ ನಾಲ್ಕು ನಾಲ್ಕೆಂಟು ಮಂದಿ ಕುಡ್ಕೊಂಡು ಒಂದು ಊರಿನೊಳಗೆ ಏನಾದ್ರು ಒಂದು ಸುಧಾರಣೆ ಅನ್ನುವಂತ ಸದಿಚ್ಛೆಯನ್ನು ಇಟ್ಟುಕೊಂಡು ಒಳ್ಳೆ ಕೆಲಸ ಅವರು ಕಳೆದ ಇಪ್ಪತ್ತೇಳು ವರ್ಷಗಳಿಂದ ಮಾಡತಕ್ಕಂಥದನ್ನು ನೋಡಿದ್ರೆ ನಮಗ ಬಹಳಷ್ಟು ಖುಷಿ ಆಗ್ತವೆ ಬಿಲ್ಡಿಂಗ್ ಓಪನ್ ಬಂದಾಗಂತೂ ನಮಗೆ ಹಾಲ್ ಕೊಡದ ಸಂತೋಷ ಆಗಿದೆ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಸಣ್ಣ ಹಳ್ಳಿಗಳ ಸಣ್ಣ ಹುಡುಗರು ಕೊಡಿ ಮಾಡಿದ್ರು ಅದಕ್ಕೆಲ್ಲ ಗೆರಿಯರ ಆಶೀರ್ವಾದ ಅಜ್ಜರ ಆಶೀರ್ವಾದ ಅದರಿಂದಾಗಿ ಇವತ್ತು ಈ ಸಂಸ್ಥೆ ಸುಮಾರು ಮೂವತ್ತು ನಾಲ್ಕು ಕೋಟಿ ದುಡಿಯೋ ಬಂಡವಾಳ ಅಂತಾದ್ರೂ ಸಾಮಾನ್ಯ ಮಾತಾಡಲ್ಲ ಅಷ್ಟೊಂದು ಮಾಡ್ಕೊಂಡಿದ್ದಾರೆ ಈ ಸಂಸ್ಥೆ ಇಟ್ಟಿಗೆ ನಾವೆಲ್ಲ ಇದೀವಿ ವೇದಿಕೆ ಇರುವಂತವ್ರು ಎಲ್ಲರೂ ಕೂಡ ಮುಖ್ಯವಾಗಿ ಈ ಸಂಸ್ಥೆಯನ್ನು ನಡೆಸುವಂತವ್ರು ಕೈಗಳು ಸ್ವಚ್ಛ ಯಾರ ಕೈ ಸ್ವಚ್ಛ ಇರ್ತಾವ ಅವರ ಕಡೆ ಬರ ಕಾಯಂ ಕಾಯಂಬಳಿ ಇರ್ತೀವಿ ಯಾರ ಕೈ ಹೊಲಸಿರ್ತಾವ ಅಲ್ಲಿ ಕಾಯಂ ಮಳಿರ್ತೀವಿ ತೊಳಿಬೇಕು ಅನೇಕ ಬ್ಯಾಂಕ್ಗಳು ಅದು ಅನೇಕ ಬ್ಯಾಂಕ್ಗಳು ಹೋದು ಅನೇಕ ನಿಮ್ಮೆಲ್ಲ ಜೀವನದ ನೋಡಿರಿ ಆ ಫುಲ್ ಟರ್ನ್ ಆ ಟರ್ನ್ ಆ ಬ್ಯಾಂಕ್ ಈ ಬ್ಯಾಂಕ್ ನೀವು ಕಳ್ಬಂದ್ರೆ ನಾವು ಕಳ್ಕೊಂಡು ಬಟ್ ಇಲ್ಲಿ ಸೇಫ್ ನಮ್ಮ ನಮ್ಮದು ಅಂತ ಹೇಳಿ ನಮ್ಮ ದಟ್ಟು ಹೇಳಿ ಬೇಕೈತೆ